ಬದುಕಿಗೆ ಸಂಪತ್ತು ಎಷ್ಟು ಮಹತ್ವದ್ದೋ ಸಂತೋಷವೂ ಅಷ್ಟೇ ಮಹತ್ವದ್ದಲ್ಲಿ. ಎರಡು ಅಂಗಗಳಿವ. ಸಂಪತ್ತದ ಸಂತೋಷ ಇಲ್ಲ ಅಲ್ಲದು. ಸಂಪತ್ತಿಗಾಗಿಯೂ ಕೆಲಸ ಮಾಡಬೇಕಾಗ್ತದೆ, ಅದು ಉಪಜೀವನ. ಸಂತೋಷಕ್ಕಾಗಿಯೂ ಕೆಲಸ ಮಾಡಬೇಕಾಗ್ತದೆ, ಇದು ಬೇರೆ, ಇದು ಯೋಗ. ಎರಡೂ ಮಾಡಬೇಕು ಮನುಷ್ಯ. ನಾವು ಭಾರಿ ದುಡಿತೇವಿ, ಭಾರಿ ದುಡಿತೇವಿ, ಹಗಲ ರಾತ್ರಿ ದುಡಿತೇವಿ, ಆದರೆ ಇಷ್ಟಕ್ಕಾಗಿ ಇತ್ತು ಅಂದ್ರೆ ಬದುಕ, ಅದು ಬದುಕಿನ ಮೆರಗ ಇರೋದಿಲ್ಲ. ಸ್ವಲ್ಪ ಬೇಕಾಗ್ತದೆ. ಮನ್ಯಾಗ ಒಂದು ಮನಿ ಅದ ಅಂತ ಇಟ್ಕೊಳ್ಳಿ, ಹಬ್ಬ ಬಂದದ, ಮಸ್ತಾಗಿ ಹೋಳಿಗೆ ಹುಗ್ಗೆ ಎಲ್ಲ ಮಾಡ್ಯಾರ, ಎಲ್ಲ ಮಾಡಿದಾರೆ, ಮಸ್ತಾಗಿ ಮಾಡಿದಾರೆ. ಮನ್ಯಾಗ ತಾನು ತನ್ನ ಹೆಂಡತಿ ಮಕ್ಕಳು ಇಷ್ಟೆಲ್ಲ ಅದಾರ. ಬರೇ ತಾವಷ್ಟೇ ಆ ಹಬ್ಬದ ದಿವಸ ಮಸ್ತಾಗಿ ಊಟ ಮಾಡಿ ಎಲ್ಲ ತಾವೇ ಎಲ್ಲ ಮಾಡಿದವರು ಉಣ್ಣೋರು ಎಲ್ಲರೂ ಕೂತ್ಕೊಂಡು ಊಟ ಮಾಡಿ ಶಿಸ್ತಾಗಿ ಇದ್ರು ಅಂದ್ರೆ ಆಗಲಿಲ್ಲ ಬದುಕ. ಯಾವನೋ ಒಬ್ಬ ಬಾಗ್ಲ ಬಡಿತಾನ, ಬಾಗ್ಲ ಒಂದಿಷ್ಟು ತೆರಿಬೇಕು ಹಬ್ಬದ ದಿವಸ, ಮುಚ್ಚಬಾರ್ದ ಆ ಮಾತು ಬೇರೆ, ಮುಚ್ಚಿದ್ರು ಸ್ವಲ್ಪ ತೆರಿಬೇಕು. ಆ ಬಳಿಕ ಬಾಗಿಲದಾಗ ಒಬ್ಬ ಸಣ್ಣ ಹುಡುಗ ನಿಂತಿರ್ತಾನೆ. ಅವನಿಗೆ ಹಬ್ಬಿಲ್ಲ, ಅವನಿಗೆ ಹಬ್ಬದ ಬಟ್ಟೆ ಇಲ್ಲ, ಅವನಿಗೆ ಹಬ್ಬದ ಅನ್ನ ಇಲ್ಲ. ಆತ ಸುಮ್ಮನೆ ಬೇಡೋದಿಲ್ಲ, ಬೇಡೋದು ಅವನಿಗೆ ಗೊತ್ತಿಲ್ಲ. ಹೊಟ್ಟೆ ಹಸ್ದದ. ಊರಲ್ಲೆಲ್ಲ ಹುಡುಗರು ಹೊಟ್ಟೆ ಹೊಸ ಹೊಸ ಬಟ್ಟೆಗಳನ್ನು ಹಾಕೊಂಡಾರೆ, ಇವನು ಹೊಟ್ಟೆ ಹಸದದ. ಎಲ್ಲರೂ ಹೋಳಿಗೆ ಹುಗ್ಗೆ ಊಟ ಮಾಡ್ಯಾರ, ಮಿಷ್ಟಾನ್ನ ಊಟ ಮಾಡ್ಯಾರ. ಇವರು ಮನೆಯವರಂತೂ ಮಸ್ತಾಗಿ ಇನ್ನು 2 ದಿವಸ ಊಟ ಮಾಡಬಾರ್ದು ಹಂಗ ಮಾಡ್ಯಾರ. ಅಲ್ಲೊಬ್ಬ ಹುಡುಗ ನಿಂತಾನ. ಅವನು ನೋಡಿದ ಕೂಡಲೇ ಬಾಗಿಲ ಮುಸ್ತು ಅಂದ್ರೆ ಸಂತೋಷದ ಬಾಗಿಲು ಮುಸ್ತು ಅಂತ ಅದರ ಅರ್ಥ. ಆ ಹುಡುಗನ ಕರೆದು, ಪಾಪ ಮುಕ್ತ ಹುಡುಗನ ಕರೆದು ಒಂದಿಷ್ಟು ಅವನಿಗೆ ನೀರು ಕೊಟ್ಟು, ನೀರು ಹಾಕಿ, ಅವನಿಗೊಂದು ಹಳೇ ನಿಮ್ಮ ಹುಡುಗರು ಬಟ್ಟೆ ಹಾಕಿ, ಏನು ಬೇಡ ನಿಮ್ಗೇನು ಉಳಿದಿರ್ತದ ಉಂಡು ಅದನ್ನ ಒಂದಿಷ್ಟು ಹಿಂಗ ಪ್ರೀತಿಯಿಂದ ಕೊಟ್ರೆ ಅದೇನದ ಅಲ್ಲ, ಅದು ಮನೆಯ ವೈಭವವನ್ನು ಹೆಚ್ಚಿಸ್ತದ. ಅದು ಸಂತೋಷಕ್ಕಾಗಿ, ಆದಾಯ ಅಲ್ಲ, ಸಂತೋಷಕ್ಕಾಗಿ ಮಾಡೋದು.
ನಾವು ಉಂಡ ಸಂತೋಷವೇ ಬ್ಯಾರೆ, ಆ ಹುಡುಗನಿಗೆ ಉಣಿಸಿದ ಸಂತೋಷವೇ ಬ್ಯಾರೆ. ಅದು ಕಾಯಿ ಮುಳಿತದ, ನಮ್ಮದು ಕಾಯಿ ಮುಳಿಯುವುದಿಲ್ಲ. ಮನ್ಯಾಗ ಇಷ್ಟೆಲ್ಲ ಉಂಡಿರ್ತಾರಲ್ಲ, ಎಲ್ಲ ಬಟ್ಟೆ ಬರೀ ಎಲ್ಲ ತಂದಿರ್ತಾನವ. ಆ ಹುಡುಗರಂತವ, ಇದೇ ಅಂತ ಬಟ್ಟೆ ಅಂತ, ಇದ್ಯಾವ ಬಟ್ಟೆ ತಂದಿದೀ ಅಂತಾರೆ. ಆ ಹುಡುಗನಿಗೆ ಕೊಡ್ರಿ, ಬಂದ ಹುಡುಗನಿಗೆ ಕಣ್ಣಲ್ಲಿ ಆನಂದದ ಅಶ್ರು ಶುರುವಾಗ್ತದೆ. ಅವನ ಮನಸ್ಸು ಕೃತಜ್ಞತೆಯಿಂದ ತುಂಬಿ ಹೋಗ್ತದೆ. ಅವ ಏನು ಒಂದು ಕ್ಷಣ ಹಿಂಗ ನಗುತ್ತಾನ, ಆ ನಗುವಿನೊಳಗೆ ಸ್ವರ್ಗ ಮೂಡ್ತದೆ. ಅಷ್ಟು ಅದಕ್ಕೆ ಧರ್ಮ ಅಂತ ಕರೆದರು. ಸತ್ಯಂ ವದ ಧರ್ಮಂ ಚರ, ಇದು ಧರ್ಮ. ಸುಮ್ಮನೆ ಇನ್ನೊಂದು ಒಬ್ಬ ಹುಡುಗನ ಕಣ್ಣಲ್ಲಿ ಒಂದು ಆನಂದದ ಅಶ್ರು ಮೂಡ್ತು ಅಂದ್ರೆ ಅದು ಧರ್ಮ. ಅದು ನಮಗಾಗಿ ಮಾಡಿದ್ದಲ್ಲ, ಹಣಕ್ಕಾಗಿ ಮಾಡಿದ್ದಲ್ಲ, ಸಂಪತ್ತನ್ನು ಹೆಚ್ಚಿಸೋದಕ್ಕೆ ಮಾಡಿದ್ದಲ್ಲ, ಸಂತೋಷ ಪಡೆಯೋದಕ್ಕೆ ಮಾಡಿದ್ದು. ಇಂಥ ಕೆಲಸಕ್ಕೆ ನಿಯತ ಕರ್ಮ ಅಂತಾರೆ. ಇದು ಒಂದಿಟ್ಟು ಮಾಡಬೇಕು. ನಮಗಾಗಿ ನಾವೇನು ಮಾಡ್ತೇವೆ ಅದು ಸರಿ, ಇದು ಒಂದಿಷ್ಟು ಮಾಡಬೇಕು. ಆದಾಯಕ್ಕಾಗಿ ಮಾಡೋದು ಒಂದು, ಸಂತೋಷಕ್ಕಾಗಿನೂ ಮಾಡಬೇಕಾಗ್ತದೆ. ಇದು ಎರಡು, ಎರಡರಿಂದ ಜೀವನ ರೂಪುಗೊಳ್ಳುತ್ತದೆ. ಎರಡು ಬೇಕು ಮನುಷ್ಯಗೆ. ಆದಾಯ ಬೇಡಂತಲ್ಲ, ಲಕ್ಷ ಲಕ್ಷ ಗಳಿಸ್ಬೋದು, ಆದರೆ ಎಲ್ಲ ಬರೀ ಅದಕ್ಕಾಗಿ ಅಲ್ಲ, ಅದರಿಂದಲೇ ಆಗ್ತದಂತಲ್ಲ. ಸುಮ್ಮನೆ ಒಂದು ಮನೆ ಅದರ ಒಂದು ಪಕ್ಷಿ ಬರ್ತದ, ಸುಮ್ಮನೆ ಒಂದು ಗುಬ್ಬೆ ಹಿಂಗ ಹಾರಿ ಬರ್ತದ, ಒಂದೆರಡು ಹಿಂಗ ಕಾಳ ಒಗಿರಿ, ಅದು ಮನಸ್ಸಿಗೆ ಸಂತೋಷ ಕೊಡ್ತದೆ, ಮನಸ್ಸಿಗೆ ಸಂತೋಷ ಕೊಡ್ತದೆ. ಲಕ್ಷ ಕೆಶದಾಗಿದ್ರೇನಾಯ್ತು, ಒಂದೆರಡು ಕಾಳ ನಮ್ಮ ಮನಸ್ಸನ್ನು ಅರಳಿಸಿ ಬಿಡ್ತದೆ. ಅಂಥ ಕಾರ್ಯಗಳದಾವಲ್ಲ, ಅವಕ್ಕ ನಿಯತ ಕಾರ್ಯಗಳು. ಇವು ನಿತ್ಯ ನಿತ್ಯ ಮಾಡಬೇಕು ಅಂದ. ನಿಮ್ಮ ಕಾರ್ಯ ಇರಲಿ, ಅವುಗಳು ಕೂಡ ಇದು ಮಾಡಬೇಕು. ಇಂಥ ನಿಯತ ಕಾರ್ಯಗಳ ಮಧ್ಯೆ ಏನಿರ್ತದ ಭಾವನೆ? ಒಂದಿಷ್ಟು ಸಂತೋಷ ಪಡಬೇಕು, ಹೃದಯ ಇರ್ತದಲ್ಲೇ. ಗಳಿಸುವಾಗ ತಲೆ ಇರ್ತದೆ, ಆದರೆ ಈ ರೀತಿ ಕೆಲಸ ಮಾಡುವಾಗ ಎದೆ ಇರ್ತದೆ, ಭಾವನೆಗಳಿರ್ತಾವ. ಬರೇ ಬುದ್ಧಿಯಿಂದ ಜೀವನ ಆಗೋದಿಲ್ಲ.
ಬರೇ ಬುದ್ಧಿಯಿಂದ ಜೀವನ ಕಟ್ಟಲಿಕ್ಕಾಗೋದಿಲ್ಲ, ಬರೇ ಕೆಲಸಗಳಿಂದ ಜೀವನ ಕಟ್ಟಲಿಕ್ಕಾಗೋದಿಲ್ಲ. ಸ್ವಲ್ಪ ಭಾವನೆಗಳು ಬೇಕಾಗ್ತವ. ಭಾವನೆ ಬರೇ ಎಣಸೋದೇನು, ಬರೇ ಎಣಿಸ್ತಾ ಇರೋದೇನು? ಏನು ಮನೆಗಳು, ಬಾಗಲಕೋಟೆಯಲ್ಲಿ ಒಂದು ಮನೆ, ಮುಂಬೈದಲ್ಲಿ ಒಂದು ಮನೆ, ದೆಹಲಿಯಲ್ಲಿ ಒಂದು ಮನೆ, ಕಲ್ಕತ್ತಾದಾಗ ಒಂದು, ಆಚೆ ಕಡೆ ಬ್ಯಾಂಕಾಕ್ ಹೋಗದಾಗ ಒಂದು, ಆಚೆ ಕಡೆ ಜಪಾನ್ದಾಗ ಒಂದು. ಆದ್ರೆ ಇವ ದಾರ್ಯಾಗ ಏನ್ ಮಾಡೋದೇನದ? ಎಲ್ಲಾ ಬಾಗಿಲು ಮುಚ್ಚಾವ, ಎಲ್ಲಾ ಬಾಗಿಲು ಮುಚ್ಚಾವ, ಎಣಸಿ ಏನು ಮಾಡೋದದ? ಇದರಿಂದ ಸಂತೋಷ ಹೆಚ್ಚೋದಿಲ್ಲ, ಇದರಿಂದ ಸಂಪತ್ತು ಹೆಚ್ಚಬಹುದಷ್ಟೇ. ಸಂತೋಷ ಬ್ಯಾರೆ, ಸಂಪತ್ತು ಬ್ಯಾರೆ. ಜೀವನದ ಎರಡು ತಕ್ಕಡಿಗಳೇನದಾವ, ಪರಡಿಗಳದಾವ. ಒಂದು ಪರಡ್ಯಾಗ ಸಂಪತ್ತಿರಬೇಕು, ಒಂದು ಪರಡ್ಯಾಗ ಸಂತೋಷ ಇರಬೇಕು, ಎರಡು ಸಮ ಇರಬೇಕದ. ಸಂಪತ್ತಂದ್ರೆ ಏನು? ನೀರ, ಅನ್ನ, ವಸ್ತ್ರ, ಇವು ಸಂಪತ್ತು. ಇದ್ರ ಕೂಡ ಒಂದಿಷ್ಟು ಅನುಕೂಲತೆಗಳು, ಇವೆಲ್ಲ ಸಂಪತ್ತು, ಇವು ಇರಬೇಕು. ಆದ್ರೆ ಈ ತಕ್ಕಡಿನೇ ಬಹಳ ಭಾರ ಆಗಬಾರ್ದು ಅಷ್ಟೇ. ನಮ್ದು ಇನ್ನೊಂದು ತಕ್ಕಡಿಯಾಗ ಏನೂ ಇಲ್ಲ, ಬರೀ ಒಂದೇ ಪರಡ್ಯಾಗ ಹಾಕೋತ ಕೂತ್ರೆ ತಕ್ಕಡಿ ಸಮತೋಲ ಆಗೋದು ಯಾವಾಗ? ನೆಲನೇ ಬಿಡುದಿಲ್ಲದು. ಈ ಕಡೆ ಒಂದಿಷ್ಟು ಸಂತೋಷ, ನೋಡಿ ಸಂತೋಷ, ಕೇಳಿ ಸಂತೋಷ ಪಡಬೇಕು, ಓಡಿ ಸಂತೋಷ ಪಡಬೇಕು, ಕೂತು ಸಂತೋಷ ಪಡಬೇಕು, ಮಾಡಿ ಸಂತೋಷ ಪಡಬೇಕು, ಮಾತನಾಡಿ ಸಂತೋಷ ಪಡಬೇಕು. ಸಂತೋಷ ಅಂತ ಒಂದಿರ್ತದ, ಗಳಿಸಲ್ಲ. ಸುಮ್ಮನೆ ನಾವು ಹಂಗೆ ಮಾತಾಡೋದಲ್ಲ, ಒಂದು 10 ನಿಮಿಷ ಮಾತನಾಡಿದ್ರೆ 1000 ರೂಪಾಯಿ, ಅದ್ಯಾವ ಮಾತು? ಹಿಂಗೆಲ್ಲ ಲೆಕ್ಕ ಹಾಕೋತು ಆದ್ರೆ ಬದುಕು ಹೆಂಗ್ ಬಡವಾಕೋತ್ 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 ಹೋಗ್ತದೆ. ಒಂದು ಮಗು ಅದಂತ ಇಟ್ಕೋರಿ, ನಾ ನಗಬೇಕಾದ್ರೆ ನೀವು ಲಕ್ಷ ಕೊಡ್ಬೇಕಂದ್ರ ಗತಿ ಹೆಂಗ? ಅದು ಎದ್ರ ಕಡೆ ಲಕ್ಷ ಕೊಡುದಿಲ್ಲ, ಸುಮ್ಮನೆ ನಕ್ಕೋತಿರ್ತದ, ಆಡ್ಕೋತಿರ್ತದ, ಸಂತೋಷ ಪಡ್ಕೋತಿರ್ತದ, ಹಾಡು ಬಂದ್ರೆ ಹಾಡ ಹಾಡ್ಕೋತಿರ್ತದ. ನಾವು ಹಂಗ ಹಾಡೋರಲ್ಲ, ನಾವು ಹಂಗ ನಗವ್ರಲ್ಲ, ನಮಗೆ ಬೆಲೆ ಅದ, ನಮಗೇನು ಬೆಲೆ ಇಲ್ಲೇನು? ಬೆಲೆ ಇಲ್ಲೇನು ಅಂದ್ರೆ ಏನರ್ಥ? ಸಂತೋಷಕ್ಕಿಂತ ಹೆಚ್ಚಿನ ಬೆಲೆಯುಳ್ಳ ವಸ್ತು ಯಾವುದು? ನಿಮ್ಮನ್ನೆಲ್ಲ ನೋಡಿ ಆನಂದ ಆಗ್ತದಲ್ಲ, ಎಷ್ಟು ಆನಂದ ಆಗ್ತದೆ. ನೀವು ರೊಕ್ಕ ಕೊಟ್ಟರೆ ಆನಂದ ಆಗ್ತದೆ, ಬರೇ ಒಂದು ತಿಂಗಳ ಹಿಂಗ ನೀವೆಲ್ಲ ಕೂತಿರಲ್ಲ, ನಿಮ್ಮನ್ನು ನೋಡಿ ಆನಂದ ಎಷ್ಟಾಗ್ತದ, ಆ ಪರಡಿ ತೂಗುವಷ್ಟು ಸಂಪತ್ತು ಎಲ್ಲಿ ಅದ ಜಗತ್ತಿನಾಗ ಹೇಳಿ? ಇಲ್ಲಿ ಕೂತು ನೀವು ಸಂತೋಷ ಪಟ್ಟಿರಲ್ಲ, ನೀವು ಅನ್ಬೋದು ಏನಿದೆ ಒಂದ್ ತಾಸ ಎಲ್ಲರೇ ಕೆಲಸ ಮಾಡಿದ್ರೆ 1000 ರೂಪಾಯಿ ಸಿಕ್ತದ್ದು, ತಗೊಂಡು ಮಾಡೋರೇನು, ಮಾಡೋದು ಎದಕ್ಕೆ ಅಂತ. ಅದನ್ನೇನು ತಗೊಂಡು ಮಾರಾಟ ಇದಕ್ಕೆ ಹೋಗಿ ಮಾರುಕಟ್ಟೆಗೆ ಹೋಗಿ ಸಂತೋಷ ಅನ್ನೋದೊಂದು ಏನಾರ ತಂದು ಹಾಕೊಳಕ್ಕಾಗತ್ತೆ? ಸುಮ್ಮನೆ ಎದ್ದು ಬಂದು ಈ ನೆಲದ ಮೇಲೆ, ಇದು ಹುಲ್ಲಿನ ಮೇಲೆ ಕೂತಿರಲ್ಲ, ಇವಾಗಿರುವ ಒಂದು ತಾಸಿನ ಸಂತೋಷಕ್ಕೆ ಯಾವ ಸಂಪತ್ತ ಸಮ ಇರ್ತದ? ಯಾವ ಸಂಪತ್ತ ಸಮ ಇರ್ತದೆ? ಎಷ್ಟೋ ಸಲ ನಾವು ಅಂತಿರ್ತೇವೆ, ನಮ್ಮ ಮನಸ್ಸು ಹೇಳ್ತಿರ್ತದೆ, ಏನು ಸುಮ್ಮನೆ ಯಾಕೆ ವೇಳೆ ಖರ್ಚು ಮಾಡ್ತಿ, ಸುಮ್ಮನೆ ಕುಂತಿ ಅಲ್ಲ ಅಲ್ಲಿ ಹೋಗಿ, ಅವ್ರಿಗೆ ಬುದ್ಧಿಲ್ಲ, ನಿಮಗೂ ಬುದ್ಧಿಲ್ಲ. ಅವ್ರಿಗೆ ಅಂದ್ರೆ ನಿಮಗಲ್ಲ, ನನಗೆ. ಅಂದ್ರೆ ಕುಂಡ್ರಬಾರ್ದು ಅಂತ ಸಮಾಧಾನಲೇ ಕುಂಡ್ರಬಾರ್ದು. ಏನಾರೇ ಗದ್ದಲ ಹಾಕೋತ್ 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 ಹಾಕೋತಿರ್ಬೇಕು. ಮಾಡೋರೇನು ಅಂತ ಸಮಯ ಒಂದು ಕ್ಷಣ ಸಹಿತ ಉಳಿಲಾರ್ದಂಗೆ ಗಳಿಸಿ ಏನು ಮಾಡೋದದ? ಮತ್ತೆ ಎದಕ್ಕೆ ಬಳಸೋದು? ಸಂತೋಷಕ್ಕೆ ಬಳಸಬೇಕಲ್ಲ. ಪುಕ್ಕಟ ಸಂತೋಷ ಇಲ್ಲೇ, ಹೌದಲ್ಲ ಹೇಳಿ? ನಿಮಗೆ ಪುಕ್ಕಟಾಗಿಲ್ಲ ಇದು? ಏನ್ ರೊಕ್ಕ ಕೊಟ್ಟಾರ? ಯಾರ ತಗೊಂಡಾರ ಹಣ? ಏ ನೀವು ಬಂದು ನಮ್ಮ ಇದ್ರಾಗ ಕುಂತೀರಿ, ನಮ್ಮ ಹುಲ್ಲಿನ ಮ್ಯಾಲ ಪ್ರತಿಯೊಬ್ಬರು ಒಂದೊಂದು ತಾಸಿಗೆ ಒಂದು 10 ರೂಪಾಯಿ ಬೇಡ ಅಂತ ಹಿಂಗ ಎಲ್ಲರೂ ಅನ್ನೋ ಹಿಂಗ ಯಾರ ಹೇಳ್ಯಾರೇನು? ಬಂದ್ರೆ ಸಂತೋಷ ಪಟ್ಟಾರ, ನೀವು ಕುಂತ್ರೆ ಸಂತೋಷ ಪಟ್ಟಾರ, ಅವ್ರದ್ದು ಖರ್ಚಾಗಿಲ್ಲ, ನಿಮ್ಮದು ಖರ್ಚಾಗಿಲ್ಲ, ಸಂತೋಷ ಹೆಚ್ಚದಲ್ಲ. ಇವಕ್ಕೆ ನಿಯತ ಕರ್ಮಗಳು ಅಂತ. ಹಿಂಗೆ ಹೆಚ್ಚಿಸಿಕೋಬೇಕು ಬದುಕಿನ ಸಂತೋಷವನ್ನ. ಇದನ್ನ ಉಪೇಕ್ಷಾ ಮಾಡಿ ಬರೇ ಅದೇ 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 ಪ್ರತಿ ಕ್ಷಣ ಕ್ಷಣಕ್ಕೆ ಬೆಲೆ ಕಟ್ಕೋತ ಹೋದ್ರೆ ಜೀವನದ ವೈಭವ ನಾಶ ಆಗ್ತದದ. ಪ್ರತಿಯೊಂದು ಅದಕ್ಕೆ ಅದಕ್ಕೆ ಅಂದ್ರೆ ಏನರ್ಥ ಹೇಳಿ? ಅದಕ್ಕಾಗಿ ನಿಯತ ಕರ್ಮಗಳನ್ನು ಮಾಡಬೇಕು ಮನುಷ್ಯ, ಸುಂದರ ಸುಂದರ ಕರ್ಮಗಳನ್ನು ಮಾಡಬೇಕು. ಯಾವ್ಯಾವ ಕರ್ಮ ಮಾಡಬೇಕು ಇದು ಪ್ರಶ್ನೆ. ಅದಕ್ಕೆ ಮೊದಲನೇದ್ದು ಕರ್ಮ ಹೆಂಗಿರಬೇಕು, ಕರ್ಮ ಯಾವ ಮಾಡಬೇಕು ಅಂದ್ರೆ, ಯಾವ ಕರ್ಮ ಮಾಡಿದರೆ ನಮ್ಮ ಕೌಟುಂಬಿಕ ಜೀವನ ಸುಂದರ ಆಗ್ತದೆ, ಯಾವ ಕರ್ಮ ಮಾಡಿದರೆ ಸಾಮಾಜಿಕ ಸಂಬಂಧಗಳು ಅವು ಹದಗೊಳ್ತಾವ, ಯಾವ ಕರ್ಮ ಮಾಡಿದರೆ ನಿಸರ್ಗ ನಮಗೆ ಅತಿ ಸಮೀಪವಾಗ್ತದೆ, ಅಂಥ ಕರ್ಮ ಮಾಡಬೇಕು.
ಅದು ಸಂತೋಷಕ್ಕೆ. ಸಂತೋಷದ ಮೂರು ಸ್ಥಾನಗಳಿವು. ಸಂತೋಷ ಹೆಚ್ಚಬೇಕಾದರೆ ಮನೆ ಮೊದಲ ಸ್ಥಾನ ಇದು. ಎರಡನೇದ್ದು ಸಮಾಜ. ಮನೆ ಒಂದ ಇದ್ದರೆ ನಡೀತದೇನು? ಸುತ್ತಮುತ್ತ ಬೇಕಲ್ಲ, ಜನ ಇರ್ತಾರೆ ಅವರು. ಮೂರನೇದ್ದು ನಿಸರ್ಗ. ಮೂರು ಬಹಳ ಅವಶ್ಯ. ಸಂತೋಷದ ಮೂರು ಸ್ಥಾನಗಳಿವು. ಇವುಗಳಿಂದ ಸಂತೋಷವನ್ನ ಪಡೆಯೋದಕ್ಕೆ ಏನು ಮಾಡಬೇಕೋ ಅದನ್ನ ಮಾಡೋದಕ್ಕೆ ನಿಯತ ಕರ್ಮಗಳು ಅಂತ ಮಾಡಬೇಕಲ್ಲ. ಮನೆಯೊಳಗ ಹೆಂಗಿರಬೇಕು ಹಾಗಿರಬೇಕು, ಏನು ಮಾಡಬೇಕು ಮಾಡಬೇಕು. ಪ್ರತಿಯೊಂದು ನನಗ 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 ಅಂದ್ರೆ ಮನ್ಯಾಗ ನಡೀದಿಲ್ಲ. ಮನೆಯೊಳಗೆ ಕೆಲಸ ಮಾಡ್ಕೋತಿದ್ರೆ ನಾ ಇಷ್ಟು ಕೆಲಸ ಮಾಡೇನಿ ಅಂತ ಪ್ರತಿಯೊಬ್ಬರು ಹಿಂಗ ಬಿಲ್ ಕೊಡಕ್ ಹತ್ತಿದ್ರೆ ಗತಿ ಹಂಗ. ಒಬ್ಬ ಹುಡುಗ ಇದ್ದ, ಸಾಲಿಗೆ ಹೊಂಟಿದ್ದ. ಅವ್ರ ತಾಯಿ ಸಾಲಿಗೆ ಹೋಗ್ತಿದ್ದ ಹುಡುಗ. ಆತ ಒಳ್ಳೆ ಶಿಸ್ತು, ದೊಡ್ಡ ಸಾಲಿಗೆ ಹೋಗ್ತಿದ್ದ. ದೊಡ್ಡ ಸಾಲಿ ಅಂದ್ರೆ ಗೊತ್ತಾಗ್ತಲ್ಲ, ಮಸ್ತಾಗಿ ಯೂನಿಫಾರ್ಮ್ ಅದು ಇದು ಹಾಕೊಂಡು ಹೋಗವ. ಅವಾಗ ಒಂದು ದಿವಸ ಆಕೆ ಕೆಲಸ ಕೊಟ್ಲು, ಒಂದಿಷ್ಟು ಕಸ ಹೊಡಿ ಅಂತ ಹೇಳಿದ್ಲು. ಆ ಬಳಿಕ ಒಂದಿಷ್ಟು ಕಟ್ಟಿಗೆ ತಗೊಂಡು ಬಾ ಅಂತ ಹೇಳಿದ್ಲು. ಒಂದು ಸ್ವಲ್ಪ ಒಂದೆರಡು ಭಾಂಡೆ ತಿಕ್ಕು ಅಂತ ಹೇಳಿದ್ಲು. ಸುಮ್ಮನೆ ಅವ ಒಲ್ಲದ ಮನಸ್ಸಲ್ಲೇ ಎಲ್ಲ ಮಾಡ್ದ. ಮಾಡಿ ಸಾಲಿಗೆ ಹೋಗುವಾಗ ಒಂದು ಚೀಟಿ ಬರದ. ಮಜಾ ಕೇಳುವಂಗದ ಇದು. ಹುಡುಗ ಚೀಟಿ ಬರದ, ತಮ್ಮ ತಾಯಿಗೆ ಬರದ. ಬರೆದು ಆ ಹಾಸಿಗೆ ಮ್ಯಾಲ ಇಟ್ಟ, ತಾಯಿ ಹಾಸಿಗೆ ಮ್ಯಾಲ. ಆಕೆ ಕೆಲಸ ಮಾಡ್ತಿದ್ಲು ಅಡುಗೆ ಮನ್ಯಾಗ. ಏನು ಬರೆದದ್ದ ಅಂದ್ರೆ, ನಾನು ಕಟ್ಟಿಗೆ ಕೊಟ್ಟೇನಿ, ಅದಕ್ಕೆ $1 ನನ್ನ ಕೆಲಸ ಇದು. ನಾನು ಅದು ಒಂದೆರಡು ಭಾಂಡೆ ತಿಕ್ಕೇನಿ, ಅದಕ್ಕೆ $0.50. ಹಿಂಗೆಲ್ಲ ಬರೆದು ಕೆಳಗೆ ಬರೆದದ್ದ, ನಾನು ಮಾಡಿದ ಕೆಲಸಕ್ಕೆ $10 ಆಗ್ತದ, ಇದು ಬಿಲ್ಲು ಅಂತ ಬರೆದದ್ದ. ಬರೆದಿಟ್ಟು ಹೋಗ್ತೀನಿ ಸಾಲಿಗೆ ಅಂತ ಹೋದ.
ಕೆಲಸಕ್ಕ. ಮತ್ತು ಅವನೇನು ತಪ್ಪೇನು? ನಾವು ಮಾಡೋದಲ್ಲೇನು? ಮಾಡೋದಲ್ಲೇನು? ಸಾಲಾಗ ಮಾಡೋದಲ್ಲೇನು? ನಾವು ಇದು ಹೆಚ್ಚು ಕಲಿಸಿದ್ದಕ್ಕೆ, ಅರ್ಧ ತಾಸು ಹೆಚ್ಚು ಕಲಿಸಿದ್ದಕ್ಕೆ ಇಷ್ಟು, ಆಫೀಸ್ದಾಗ ಹೆಚ್ಚು ಅರ್ಧ ತಾಸು ಮಾಡಿದ್ದಕ್ಕೆ ಇಷ್ಟು, ಉಳದ್ದು 8 ತಾಸು ಮಾಡಿದ್ದಕ್ಕೆ ಇಷ್ಟು, ನಡು ಚಹಾ ಕುಡ್ದದ್ದಕ್ಕೆ, ಹೊರಗೆ ಹೋಗಿ ಬಂದದ್ದಕ್ಕೆ ಏನೂ ಇಲ್ಲ. ಹೆಂಗೆ ಮನಸ್ಸು ಹೆಂಗೆ ಕೆಲಸ ಮಾಡ್ತದ ಅದು ನಾ ಹೇಳೋದು. ಹುಡುಗ ಮತ್ತು ಆ ಊರ ಮಗ ಇವ ಬರೆದಿಟ್ಟು ಆದ. ಇವ ಸಾಲಿ ಬಿಟ್ಟು ಬರೋದ್ರಾಗ ಅದೇನು ಇತ್ತಲ್ಲ, ಅವ ಎಲ್ಲಿ ಇಟ್ಟಿದ್ದ ಅಲ್ಲಿ $10 ಇಟ್ಟಿದ್ಲು, 10 ರೂಪಾಯಿ ಇಟ್ಟಿದ್ಲು ತಾಯಿ. ಇಟ್ಟು ಇನ್ನೊಂದು ಪತ್ರ ಬರೆದದ್ಲು, ನಾನು ನಿನಗೆ ಉಣಸೇನಿ, ಅದರ ಬಿಲ್ಲ ಶೂನ್ಯ, ನಾನು ನಿನ್ನ ಬಟ್ಟೆ ತೊಳೆದೇನಿ, ಅದಕ್ಕೆ ಬಿಲ್ಲಿಲ್ಲ, ನಾನು ನಿನ್ನ ಹಾಸಿಗೆ ಹಾಸಿ ಮಲಗಿಸೇನಿ, ಅದಕ್ಕೆ ಬಿಲ್ಲಿಲ್ಲ. ಹಿಂಗೆಲ್ಲ ಬರೆದು 10-20 ಹಿಂಗೆ ಬರೆದು ಕೆಳಗೆ ಬರೆದಾಳ, ಏನೂ ನೀನು ಕೊಡಬೇಕಾಗಿಲ್ಲ. ಅದನ್ನೇನು ಓದ್ದ ಹುಡುಗ ಕಣ್ಣಾಗ ನೀರ ಬನಾಕ್ ಶುರು, ಕಣ್ಣೀರ ಸುರಿಸ್ತ. ಇನ್ನೊಬ್ಬರು ಏನು ಮಾಡ್ಯಾರ ಅನ್ನೋದನ್ನು ಗಮನಿಸದೇ ಇದ್ರೆ ತನ್ನದ ಮಾಡಿದ್ದಕ್ಕೆ ಬಹಳ ಬೆಲೆ ಬರಕ್ ಶುರುವಾಗ್ತದೆ. ಜೀವನ ಅಂದ್ರೆ ಬಿಲ್ ಇಡೋದೇನು ಹೇಳಿ? ಸಂತೋಷಕ್ಕೆ ಕೆಲಸ ಮಾಡೋದೇ ಬ್ಯಾಡೆ. ಈಗ ರಸ್ತಾದಾಗ ಹೋಗಿರ್ತೇವೆ, ಒಂದೇನರೇ ಕಲ್ಲು ಬಿದ್ದಿರ್ತದ, ಹಿಂಗೆ ತೆಗೆದ ಮಗ್ಗಲಿಟ್ರೆ ಬಿಲ್ ಬರೀತೇವೆ. ನಮ್ಮ ಕೆಲಸ ಅಲ್ಲ ಇದು, ಕಲ್ಲು ಒಗದವ್ರ ಕೆಲಸ, ಮುನ್ಸಿಪಾಲ್ಟಿ ಕೆಲಸ. ಬದುಕವ್ರು ನಾವು ಒಂಗಿಟ್ರೆ, ಒಂದು ಮುಳ್ಳು ತೆಗೆದು ಇಟ್ರೆ ಏನು ಆಗತದೇನು ಅಂತ, ಅದಕ್ಕೆ ಮತ್ತೆ ಬಿಲ್ ಮಾಡೋದೇನು ಅಂತ ಸುಮ್ಮನೆ ಅದನ್ನ ಕಲ್ಪನಾ ಮಾಡಿರ್ತಾವ. ಹುಡುಗ ಬಿಲ್ ಮಾಡಿಟ್ಟು ಹೋಗ್ಯಾನ, 10 ರೂಪಾಯಿದ್ದು ಬಿಲ್ ಮಾಡಿಟ್ಟು ಹೋಗ್ಯಾನ. ತಾಯಿ 10 ರೂಪಾಯಿ ಜೋಡಿಸಿ ತನ್ನ ಪತ್ರ ಇಟ್ಟಾಳ, ನನಗೇನ್ ನೀ ಬಿಲ್ ಕೊಡಬೇಡ, ಅದು ಪುಕ್ಕಟ.
ಅದೇನು ಭಾವ ಅದ ಅಲ್ಲ, ಅದಕ್ಕೆ ನಿಯತ ಕರ್ಮ ಅಂತ ಕರೀತಾರೆ. ಅದು ಕರ್ಮ, ಅದು ಕೆಲಸ ಆಗ್ತದೆ. ಕೊನೆಗೆ ಬರದಾಳ, ನಾನಿಷ್ಟು ಕೆಲಸ ಮಾಡೇನಲ್ಲ, ನಿಂದು ಮಾಡೇನಿ ಅಂತಲ್ಲ, ನನ್ನ ಆನಂದಕ್ಕಾಗಿ ಮಾಡೇನಿ, ನೀನು ಬಿಲ್ ಕೊಡಬೇಡ. ಹಿಂಗ ತಾಯಿನೂ ಬಿಲ್ ಹಚ್ಕೋತು ಆದರ ಜಗತ್ತು ನಡೆಯೋದ್ಯಾಗ ಹೇಗೆ ನಡೀತದ? ನಾವು ಗಳಿಸೇವಿ, ನಾವು ಬೇಕಾದಂಗೆ ಖರ್ಚು ಮಾಡ್ತೀವತ್ತ ನೀವಂದ್ರೆ, ಅವರು ತಮ್ಮದಕ್ಕೆ ಬೆಲೆ ಕಟ್ಟಿದ್ರೆ ನಿಮ್ಮ ಕಿಸೆ ಒಂದು ನಿಮಿಷ ತಾಳಿದಿಲ್ಲ. ಯಾಕೆಂದ್ರೆ ನಿಮ್ಮದು 8 ತಾಸ, ಅವ್ರದ್ದು 24 ತಾಸು ಕೆಲಸ ಮಾಡ್ತಾರೆ. ಹಗಲೇನೋ ರಾತ್ರಿ ಏನು. ಮನೆಯ ವೈಭವವನ್ನು ಹೆಚ್ಚಿಸೋರು ಅವರು, ಮನೆಯನ್ನು ಶೃಂಗರಿಸೋರು ಅವರು, ಮನೆಯ ಗೌರವ ಕಾಪಾಡೋರು ಅವರು, ಮನೆಯಲ್ಲಿ ಸಂತೋಷ ಕಡಿಮೆ ಆಗದಂಗ ನೋಡಿಕೊಳ್ಳೋರು ಅವರು. ಇಷ್ಟಕ್ಕೆಲ್ಲ ಬೆಲೆ ಕಟ್ಟೋದು ಹೇಗೆ? ಹೇಗೆ ಕಟ್ತೀರ? ಸಂತೋಷಕ್ಕಾಗಿ ಅವರು ಮಾಡ್ತಾರಲ್ಲ, ಅವರೇ ಯೋಗಿಗಳು. ಪ್ರತಿ ಮನೆಯೊಳ ಯಾರು ಇಡೀ ಮನೆಗಾಗಿ ದುಡಿತಾರೆ, ಆದರೆ ತಮಗಾಗಿ ಏನೂ ಬಯಸೋದಿಲ್ಲ, ಅಂಥವರಿಂದ ಮನೆಯ ವೈಭವ ಹೆಚ್ಚುತ್ತದೆ. ಅವರೇ ಯೋಗಿಗಳು. ಅವರನ್ನ ಗೌರವಿಸಬೇಕು. ಅದಕ್ಕೆ ಋಷಿ ಹೇಳ್ತಾರೆ, ದೇವರು ದೇವರು ಎಲ್ಲೇ? ನಿನ್ನ ಮನೆಯೊಳಗ, ಮನ್ಯಾಗ ದೇವರು. ಎಲ್ಲ ಮಾಡಿ ನಿಮ್ಮ ಹಿತ ಹಿತ ಮಾಡಿ ಒಂದಿಷ್ಟೂ ಯಾರಿಗೂ ತಕರಾರ ಹೇಳದೆ ಸುಕೋತ್ ಮಾಡ್ಕೋತ ಇಡೀ ಜೀವನವನ್ನು ನಿಮಗೆ ಸಮರ್ಪಣ ಮಾಡಿದಂಥ ಒಬ್ಬ ವ್ಯಕ್ತಿಯ ಹಿರಿಮೆ ಗೊತ್ತಾಗದೇ ಇದ್ರೆ ಬದುಕಿನಲ್ಲಿ ಸಂತೋಷದ ಕ್ಷಣಗಳು ಹೆಚ್ಚೋದು ಹೇಗೆ ಹೇಳಿ? ಅದಕ್ಕೆ ಮನೆಯೊಳಗೆ ಸಂತೋಷ ಇರಬೇಕು. ಹೇಗೆ? ಅವರಿಗಾಗಿ ಅಂತನಬೇಕೇ ವಿನಃ ನನಗಾಗಿ ಅಂತ. ಅಡಿಗೆ ಮಾಡುವಾಗ ಇದು ನೀವು ದೊಡ್ಡ ಹುಡುಗನಿಗೆ ಇದು ಹಿಡಿಸ್ತದ, ಸಣ್ಣವಳಿಗೆ ಇದು ಹಿಡಿಸ್ತದ ಅಂತ ಹೊರಡ್ತಾರೆ. ನನಗಿದು ಹಿಡಿಸ್ತದ ಮಾಡಬೇಕಂತೂ ಒಬ್ಬರು ಮಾಡೋದಿಲ್ಲ. ಇವರು ಸಾಹೇಬರಿಗೆ ಇದು ಹಿಡಿಸ್ತದ, ಇವರಿಗೆ ಇದು ಹಿಡಿಸ್ತದ. ಇವ ಬಂದು ಅದ್ಯಾಕೆ ಮಾಡಿಲ್ಲ, ಇದ್ಯಾಕೆ ಮಾಡಿಲ್ಲ. ಅವರು ತಮಗಾಗಿ ಒಂದೂ ಮಾಡಿಲ್ಲ, ನನಗಾಗಿ ಒಂದು ಹಿಡಿಸ್ತದಂತ ಒಂದು ಪದಾರ್ಥ ಒಂದು ದಿವಸ ಒಬ್ಬ ತಾಯಿ ಇನ್ನೂವರೆಗೆ ಜಗತ್ತಿನಾಗ ಮಾಡಿಲ್ಲ. ಇದಕ್ಕಿಂತ ದೊಡ್ಡ ಯೋಗ ಯಾವುದು? ಕರ್ಮಯೋಗ ಯಾವುದು?
ಸುಮ್ಮನೆ ವಿಚಾರ ಮಾಡುವಂಗ ನೀವು ಮನೆಗೆ ಹೋಗಿ ಒಂದು ದಿವಸ ಕೂತ್ಕೋರಿ, ಕೂತ್ಕೊಂಡು ಎಲ್ಲ ಮಾಡೋದು, ನಾನು ಎಷ್ಟು ಮಾಡೇನಿ, ಇವ್ರೆಷ್ಟು ಮಾಡ್ಯಾರ, ಮನ್ಯಾಗ ಬಂದವ್ರು ಎಷ್ಟು, ಹೊರಗಿನವ್ರವರು, ಇವ ಬೇಕಾದಾಗ ಹಿಂಗೆ ಡೈವರ್ಸ್ ಕೊಡ್ತಾನೆ. ಯಾಕೆ? ಇವನಿಗೆ ಗೊತ್ತಿಲ್ಲ, ಗೊತ್ತಿಲ್ಲ, ಬೆಲೆ ಗೊತ್ತಿಲ್ಲ. ವರದಕ್ಷಿಣೆ ಅಲ್ಲ, ಅವ್ರದ್ದು ಒಂದು ನಗೋ ಒಂದು ದಿವಸದ ಕೆಲಸಕ್ಕೆ ನಿಮ್ಮ ಸಂಪತ್ತು ನಿವಾಳಿಸಬೇಕು, ಹಂಗ ಕೆಲಸ ಮಾಡ್ತಾರೆ. ಎಂಥ ಭಾವನೆ ಆತು. ಇಲ್ಲನೇ ಅಂದ್ರೆ ಒಂದು ತ್ಯಾಗದ ನಿಲಯ. ನೀವು ಅಕಸ್ಮಾತ್ ನಿಮಗೂ ಒಂದು ವೇಳೆ ನೀವ ನಿಮ್ಮ ಮನೆ ಬಿಟ್ಟು ಅವ್ರ ಮನೆಗೆ ಹೋಗೋ ಪಾಳೆ ಬಂದ್ರೆ ಗತಿ ಹೆಂಗ? ಸುಮ್ಮನೆ ವಿಚಾರ ಮಾಡಿ, ಸಾಧ್ಯವೇ? ಸುಮ್ಮನೆ ಕಲ್ಪನಾ ಮಾಡ್ರಿ, ಹೋಗಬೇಡ್ರಿ, ಆ ಮಾತು ಬೇರೆ. ಒಂದ್ ವೇಳೆ ನಾಳೆ ಅಂಥದೊಂದು ಸಮಾಜ ರಚನಾ ಆತು, ನೀವು ನಿಮ್ಮ ಮನೆ ಬಿಟ್ಟು ಹೋಗ್ಬೇಕಂದ್ರೆ ಬಿಡಕ್ಕಾಕತಿ? ಆದ್ರೆ ಅವರು ಮಾತ್ರ ಬಿಟ್ಟು ಬರ್ತಾರ, ಏನೂ ಬಯಸೋದಿಲ್ಲ, ಮತ್ತೆ ನಿಮಗ ಕೊಡ್ತಾರ. ಇಂಥ ಭಾಗ್ಯ ನಿಮ್ಮದು ಇರುವಾಗ ಸಂತೋಷಕ್ಕೆ ಕೊರತೆ ಮಾಡ್ಕೋತೇವಲ್ಲ ಯಾಕೆ? ಮತ್ತ ಅವ್ರಿಗೆ ಬೆಂಕಿ ಹಚ್ಚಿ ಸುಟ್ಟಾಕ್ತೇವಿ ಇಲ್ಲವೇ? ಏನು ಜೀವನ? ನಿಯತ ಕರ್ಮ ಅಂತ ಕರೆದಾರ. ಇಷ್ಟು ದಿವಸ ಮಾಡಿದ್ದು ಅದು ಧ್ಯಾನ ಯೋಗ ಇಲ್ಲ. ಈಗ.